ಇವತ್ತು ನಾವು ಮತ್ತು ನಮ್ಮ ದೋಸ್ತರು ಎಲ್ಲರೂ ಸೇರಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ರೆಡಿಯಾಗಿ ಸಾಯಂಕಾಲ ಮೂರು ಗಂಟೆಗೆ ಟ್ರೈನ್ ಇತ್ತು. ಮೂರು ಗಂಟೆ ಟ್ರೈನ್ ಸಂಬಂಧ ಅಂತೇಳಿ ಎರಡು ಗಂಟೆಗೆ ಬೆಳಗಾವಿ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನ್ಗೆ ಬಂದು ಇಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ ನಮ್ಮ ದೋಸ್ತ ಬರ್ತಾರಂತೇಳಿ. ಅವ್ರು ಬರಾಕೆ ಸ್ವಲ್ಪ ಲೇಟ್ ಮಾಡಿದರು. ಅಷ್ಟರೊಳಗೆ ನಮ್ಮ ಟ್ರೈನು ಬಂದಿತ್ತು. ನಮ್ಮ ಟ್ರೈನ್ ಬರ್ತಿದ್ದಂಗೆ ನಾವು ಎರಡನೇ ನಂಬರ್ ಪ್ಲಾಟ್ಫಾರ್ಮ್ ಹೋಗಿದ್ದೆವು. ಆದ್ರೆ ಆ ಟ್ರೈನ ಮಿಸ್ಸಾಗಿ ಒನ್ ನಂಬರ್ ಪ್ಲಾಟ್ಫಾರ್ಮ್ಗೆ ಬಂತು. ಅಲ್ಲಿ ಕೆಳಗಿರೋ ಪ್ಲಾಟ್ಫಾರ್ಮ್ ದಾಟಿ ಆಮೇಲೆ ಟ್ರೈನ್ ಒಳಗೆ ಹತ್ತಿದ್ವಿ. ಟ್ರೈನ್ ಒಳಗೆ ಹತ್ತಿ ಕೊಡ್ಕ ಎಲ್ಲರೂ ದೋಸ್ತರು ಫೋಸ್ ಕೊಡ್ತೀನಿ ವಿಡಿಯೋ ಮಾಡಂತಂದ್ರೆ, ಹಾಗಾಗಿ ಅವ್ರದ್ದು ವಿಡಿಯೋ ಮಾಡಿದ್ನಿ. ಅವ್ರು ವಿಡಿಯೋ ಮಾಡಿ ಆದ್ಮೇಲೆ ಈಗ ನಂದು ವಿಡಿಯೋ ಮಾಡ್ಬೇಕಲ್ಲ, ಹಾಗಾಗಿ ನಂದು ಒಂದು ವಿಡಿಯೋ ಮಾಡ್ಕೊಂಡು ಬಿಟ್ಟು ಹಂಗೆ ಒಂದು ಫೋಟೋ ನೋಡ್ಕೊಂಡು ಟ್ರೈನ್ ಬಾಗಿಲ ಒಳಗೆ ಬಂದು ಟ್ರೈನದೊಂದು ವಿಡಿಯೋ ಮಾಡ್ಕೊಂಡು, ಯಾಕಂದ್ರೆ ಜರ್ನಿ ಒಳಗೆ ಇವೆಲ್ಲ ಸ್ವಲ್ಪ ಇಂಪಾರ್ಟೆಂಟ್ ಆಗ್ತವೆ. ಹಂಗೆ ನಮ್ಮ ದೋಸ್ತರು ಏನೇನು ಮಾಡ್ತಾರೆ ಅನ್ನೋ ತೋರಿಸ್ತೀನಿ ನೋಡ್ರಿ.
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನೇ ಸೈಡಲ್ಲಿ ಇರೋದ್ಯಾಕೆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾಯ್ ಅಂತ ಮಾಸ್ ನಮ್ ಪಪ್ಪೆ ಅವರು ಸಿಂಗಲ್ ಸಿಂಗಲ್ ಅಂತ ಹೊಡೆದ್ ಹೊಡೆದು ನಡ ಎಲ್ಲ ಹೋಗಿದೆ. ಅರೆ, ಪಾಪ್ ನಮ್ಮ ಗಜ್ಮಾ ಮುತ್ಯಾನೆ ಸ್ಟೇಟ್ ಕುಂತಿರೋ ಹಾಗೆ ಕಾಣ್ತಾ ಇರೋದು.
ಕಾಲ್ ತೆಗಿಯೋ ಗಜ್ಮಾ ಮುತ್ಯನ್ ದೋಸ್ತ ಕಾಲ್ ತೆಗಿ.
ಕಾಲ್ ತೆಗಿಯೋ ನಮ್ ಗಜ್ಮಾ ಮುತ್ಯ ಪಾಪ ಆರಾಮ್ ಕುಂತಿದ್ದಾರೆ. ಏನು ಇಲ್ದ್ರ ಸಡೆ ನನ್ ಮಗ ನಡ ಹೋಗಿರೋ ಹಾಗೆ ಕೂತ್ಕೊಂಡಿದ್ದಾರೆ. ಮತ್ತೆ ನಮ್ ರಚಿ
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು
ನಮ್ಮ ಅಂಟಿಲ್ ಅವರು ನಿಂಗೇಶ್ ಅವರು ಮುಖದಲ್ಲಿ ನಗುನೇ ಇಲ್ಲ.
ಕಟ್ ಮಾಡಿದಕ್ಕೆ
ಇಲ್ಲ, ಹಾಗೇನಿಲ್ಲ
ಹಾಗೇನಿಲ್ಲ, ಗೊತ್ತಾಗ್ತಾ ಇದೆಯಲ್ಲ.
ಗೊತ್ತಾಗ್ತಾ ಇದೆ ಅಂದ್ರೆ.
ನೋಡ ನೋಡ
ಎಷ್ಟು ಚಂದ ಅಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕೆಲಸ ನಮ್ದು ಹಾರ್ಡ್ ವರ್ಕ್ ಪಾ, ಜೆಸಿಬಿ ಕೆಲಸ ಬರೋ ಇಲ್ಲ ಸಾಕಲಾಗಿ ನೀನು.
ಬೆಳಗ್ಗೆ ತಿರುಚನೂರು ಬಂದಿದ್ವಿ, ಅಂದ್ರೆ ತಿರುಪತಿ ಸಮೀಪ ಬಂದಿದ್ವಿ. ಅಲ್ಲಿ ಬರೋಡಕ್ಕೆ ಗುಡ್ಡದ ಮೇಲೆ ಅಂದ್ರೆ ಫಾಗ್ ಹೊಂಟಿತ್ತು. ಅದೊಂದು ವಿಡಿಯೋ ಮಾಡ್ಕೋಬೇಕಂತೇಳಿ ಭಾಳ ದಿವಸದಿಂದ ಕಾಯ್ಕೋತ ಕೂತಿದ್ನಿ. ಹಂಗೆ ಅದೊಂದು ವಿಡಿಯೋ ಮಾಡೇ ಬಿಟ್ನಿ ಸಿನಿಮ್ಯಾಟಿಕ್ ಒಳಗೆ. ಹಂಗೆ ಟ್ರೈನ್ ತಿರುಚನೂರಿಂದ ಕ್ರಾಸಿಂಗ್ ಇತ್ತು. ಕ್ರಾಸಿಂಗ್ ದಾಟಿ ಕರೆಕ್ಟ್ ಎಂಟು ಗಂಟೆ ಆಗಿತ್ತು. ನಾವು ಬಂದ್ವಿ ತಿರುಪತಿ ರೈಲ್ವೆ ಸ್ಟೇಷನ್ಗೆ. ತಿರುಪತಿ ರೈಲ್ವೆ ಸ್ಟೇಷನ್ ಬರೋದ್ರೊಳಗೆ ನಮ್ಮ ಟೈಮ್ ಬರೋಬ್ಬರಾಗಿತ್ತು. ಅಲ್ಲಿಂದ ಸ್ವಲ್ಪ ಹೊರಗಡೆ ಪ್ಲಾಟ್ಫಾರ್ಮ್ಗೆ ಬಂತ ಟ್ರೈನ ಬಂತು. ಅಲ್ಲಿಂದ ಎಲ್ಲರೂ ರೆಡಿಯಾಗಿ ನಮ್ಮ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬೆಳಗಾವಿ ರೈಲ್ವೆ ಸ್ಟೇಷನ್ದಾಗ ಒಂದು ಗ್ರೂಪ್ ವೀಡಿಯೋ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳಕ್ಕಾಗಲಿಲ್ಲ. ಹಂಗೆ ತಿರುಪತಿಗೆ ಬಂದು ತಿರುಪತಿ ಒಳಗೆ ಒಂದು ಗ್ರೂಪ್ ವೀಡಿಯೋ ಮಾಡ್ಕೊಂಡ್ವು. ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ನಾವು ಈಗ ಹೊರಗಡೆ ಬರಕ್ತೇವು, ಯಾಕಂದ್ರೆ ಹಸುವಾಗಿದ್ದವು. ಹಿಂಗಾಗಿ ನಾಷ್ಟ ಮಾಡ್ಬೇಕಂತೇಳಿ ಸ್ಟೆಪ್ ಎಲ್ಲ ಮೇಲ್ಗಡೆ ಹತ್ತಿ ಬ್ರಿಡ್ಜ್ ಕ್ರಾಸ್ ಮಾಡಿ ನಾವೀಗ ಹೋಟೆಲ್ಗೆ ಬಂದೀವಿ.
ನಾಷ್ಟ
ನಾಷ್ಟಕ್ಕಂತೇಳಿ ಹೋಟೆಲ್ಗೆ ಬಂದೆವು. ಹೋಟೆಲ್ ಬರೋಡಕ್ಕೆ ನಮ್ಮ ದೋಸ್ತ್ ಒಂದು ದೋಸೆ ತೊಗೊಂಡ. ಅದ್ರ ಟೇಸ್ಟ್ ಹೆಂಗೈತೆ ಅನ್ನೋದು ಹೇಳ್ತಾನೆ, ಹೇಳ್ರಿ ಈಗ.
ಚೆನ್ನಾಗಿದೆ, ಚೆನ್ನಾಗಿದೆ. ಒಟ್ ಫುಲ್ ಬಾರ್ಸಾವ ಇವತ್ತ.
ಸೀದಾ ರಿಕ್ಷಾ ಹತ್ತಿ ನಾವು ಬಂದವು ಅಲಿಪಿರಿ ಮೆಟ್ಲು ಹತ್ತಿರದ ಒಂದು ಕಾಂಪ್ಲೆಕ್ಸ್ಗೆ. ಅಲ್ಲಿ ಬಂದು ನಮ್ಮ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿ ಮೇಲ್ಗಡೆ ಕೊಟ್ಟು ಕಳಿಸಿದ್ವು. ಅಲ್ಲಿಂದ ನಾವು ನಡ್ಕೋತ ಹೋಗ್ಬೇಕಾಗತ್ತೈತಿ ಸ್ಟೆಪ್ ಆಗಿ. ಹೀಗಾಗಿ ಹೊರಗಡೆ ಒಂದು ಬರ್ಗೊಡಕ್ಕೆ ಒಂದು ಗರುಡ ವಾಹನದ ಒಂದು ಸ್ಟ್ಯಾಚು ಇತ್ತು. ಅದರೊಂದು ವಿಡಿಯೋ ಮಾಡ್ಕೊಂಡು ಹಂಗೆ ಒಳಗಡೆ ಬಂದ್ವಿ. ಒಳಗಡೆ ಬಂದು ನಮ್ಮ ಬ್ಯಾಗೆಲ್ಲ ಏನಿದಿಲ್ಲ ಅವನ್ನೆಲ್ಲ ಕೊಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ. ಮಾಡಿಸ್ಕೊಂಡು ಅಲ್ಲಿಂದ ಅಲಿಪಿರಿ ಬೆಟ್ಟದ ಕಡೆ ಕೆಳಗಡೆ ಬಂದು ತೆಂಗಿನಕಾಯಿ ಕರ್ಪೂರ ಎಲ್ಲ ಒಡೆದು ದೀಪ ಹಚ್ಚಿ ಅಲ್ಲಿಂದ ಎಲ್ಲರೂ ನಮಸ್ಕಾರ ಮಾಡಿ ನಮ್ಮ ದೋಸ್ತರ ನಾವೀಗ ಅಲಿಪಿರಿ ಬೆಟ್ಟ ಹತ್ಬೇಕಂತೇಳಿ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿಂದ್ರನ ಅಲಿಪಿರಿ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಇಲ್ಲೊಂದು ಪೂಜೆ ಮಾಡಿನ ಹತ್ಬೇಕು ಅನ್ನೋದು ಅದೊಂದು ಸಂಸ್ಕೃತಿ ಐತಿ, ಅದನ್ನೆಲ್ಲರೂ ಪಾಲಿಸಬೇಕು. ಇದು ರಾಜಗೋಪುರ ಅಂದರೆ ಇದು ಫಸ್ಟ್ ಬೆಟ್ಟದ ಇದ ದ್ವಾರ. ಇಂಥವು ಇನ್ನೂ ಏಳು ಅದಾವು. ಸ್ಟಾರ್ಟಿಂಗ್ ಎರಡು ದೇವಸ್ಥಾನ ಸಿಗ್ತಾವು, ಆಜು ಬಾಜುನ ಅದಾವ ಎರಡು. ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿಂದ ಕೈ ಮುಗಿದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಸ್ಟಾರ್ಟಿಂಗ್ ಕಾಣೋದನ್ನ ಫಸ್ಟ್ ಗೋಪುರ. ಇಲ್ಲಿಂದ್ರನ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಏಳು ಬೆಟ್ಟ ಹತ್ತಬೇಕು ನೋಡ್ರಿ, ಇಲ್ಲಿ ಮುಂದೆ ಕಾಣ್ತೈತಿ. ಇಲ್ಲಿಂದ್ರ ಏನೈತ್ಲ ನಮ್ಮ ಸ್ಟೆಪ್ಗಳು ಸ್ಟಾರ್ಟ್ ಆಗ್ತಾವೆ. ಶ್ರೀನಿವಾಸ ಸ್ವಾಮಿಯ ಮೊದಲ ಅವತಾರ ಇದೆ. ಬಂಡೆಗೆ ಮೊಣಕಾಲು ಊರಿ ಮೊಣಕಾಲು ಊರಿ ಹನುಮಾನ್ ದೇವ್ರ ಕಡೆ ಬೇಡ್ಕೊರೋದ್ರಿಂದ ಬೆಟ್ಟ ಹತ್ಬೇಕಾರೆ ಯಾವುದೇ ಥರದ ಕಾಲಿನ ನೋವಿನ ಸಮಸ್ಯೆ ಆಗಂಗಿಲ್ಲ ಅಂತೇಳಿ ಎಲ್ಲರೂ ಬಂಡೆಗೆ ಕಾಲು ಊರಿ ನಮಸ್ಕಾರ ಮಾಡ್ತಾರೆ. ನಮ್ಮ ದೋಸ್ತನು ಹೋಗಿ ಮೊಣಕಾಲು ಊರಿ ಬೇಡ್ಕೊಂಡು ಬಿಟ್ಟ ದೇವ್ರ ಕಡೆ. ಹಂಗೆ ಬಾಜುಕು ಆಂಜನೇಯ ಕುಂತಿದ್ದ, ಅವನೊಂದು ಫೋಟೋ ಹೊಡ್ಕೊಂಡು ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಮುಂದೆ ಏನೇನು ಮಾಡ್ತೇನೆ ಅನ್ನೋದು ವೀಡಿಯೋದಾಗ ತೋರಿಸ್ಕೊತ ಹೋಗ್ತೀನಿ ನೋಡ್ರಿ. ವೀಡಿಯೋನ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸ್ರಿ.
ಆಯ್ತು, ನಮ್ಮ ಹಾ ಹೇಳ.
ಹಾಯ್ ಫ್ರೆಂಡ್ಸ್, ನಮ್ ಡಾಲರ್ ಬಂದಿದೆ.
ಅಲ್ಲ,
ನಮಸ್ಕಾರ ಸ್ನೇಹಿತರೆ, ನಾವು ತಿರುಪತಿ ಬಂದಿದ್ದೀವಿ ಫಸ್ಟ್ ಟೈಮ್.
ದೋಸ್ತ, ಫಸ್ಟ್ ಟೈಮ್ ನಾನು. ನಮ್ ಪೌಜಿ ಒಂದು ಫಸ್ಟ್ ಟೈಮ್ ಎಕ್ಸಾಮ್ ಸಂಬಂಧ ಅಂತೇಳಿ ಪಾಸ್ ಆಗ್ಲಿ ಅಂತೇಳಿ ಬಂದ್ ನಾನು ಬಿಡ್ಕೋರಾಕ್ ದೇವ್ರ ಕಡೆ. ಏನ್ ಆಗ್ತೈತಿ ನೋಡಾಕ್ಬೇಕು. ಕೆ ಸಿ ಸಿ ದಿಂದ ಯಾರು ವಿಡಿಯೋ ನೋಡತ್ತಿಲ್ಲ, ಎಲ್ಲಾರು ವಿಡಿಯೋಕ್ ಒಂದ್ ಲೈಕ್ ಕೊಟ್ ಕಮೆಂಟ್ ಮಾಡ್ರಿಪ್ಪ ಕೆ ಸಿ ಸಿ ದಾರ.
ಈಗ
ಇವ ನಮ್ಮ ಸಾವ್ಕಾರ್ ಪಿ ಡೆಲ್ಲಿ ಸಾವ್ಕಾರ, ಡೆಲ್ಲಿದಿಂದ ಬಂದನು ತಿರುಪತಿಗೆ.
ವೆಂಕಟೇಶ್ವರನ ಎರಡನೇ ಅವತಾರ ಇದೆ.
ಇವ ಕಿಪ್ಪಿ ಕೀರ್ತಿ ಫ್ರೆಂಡ, ಸೇಮ್ ನೋಡಕ್ ಹಂಗ ಕಾಣಕತ್ತಾನ.
ನಮ್ಮ
ಇವ ಅಣ್ಣ ಫಸ್ಟ್ ಟೈಮ್ ಬಂದನು.
ನಮ್ಮ ಎರಡನೇ ವರ್ಷದ
ಫಸ್ಟ್ ಟೈಮ್ ಬಂದಾನ ಅಣ್ಣ. ಕಿಪ್ಪಿ ಕೀರ್ತಿ ಅಂದ್ರೆ ಇವಂಗ ಬಾಳ ಇಷ್ಟ ಐತಿ. ಕಿಪ್ಪಿನ ಮದ್ವಿ ಮಾಡ್ಕೋಬೇಕಂತ ಅನ್ಕೊಂಡ್ ನಾನು. ನೋಡೋನು, ಈ ಮದ್ವಿ ಮಾಡ್ಕೋತಾನೆ ಬಿಟ್ಟ ಅವ್ನ್ ಬೇರೆ ಕಡೆ ಹೊಕ್ಕಳು.
ನಮ್ಮ ಎರಡನೇ ವರ್ಷದ ತಿರುಪತಿ ಪ್ರಯಾಣ ಇವಾಗ ಶುರು ಆಗಿದೆ.
ಕಾದ್ ನೋಡ್ಬೇಕು ನಮ್ಮ ಹುಡುಗರ್ ಫಸ್ಟ್ ಟೈಮ್ ಬಂದವರು ಏನೇನ್ ಮಾಡ್ತಾರೆ, ಹೇಗೆ ಹೇಗೆ ಸ್ಮೈಲ್ ಮಾಡ್ತಾರೆ ಅಂತ.
ಹರಕೆ ಏನಾದರೂ ಇದ್ರೆ ಈ ಥರ ದೀಪ ಹಚ್ಕೋತ ಹೋಗೋದ್ರಿಂದ ಹರಕೆಗಳ ಫಲ ಸಿಗ್ತೈತಿ. ವೆಂಕಟೇಶ್ವರ ಸ್ವಾಮಿ ಆನೆಗೆ ಆಶೀರ್ವಾದ ಮಾಡ್ತಿರೋ ದೃಶ್ಯ ಅದ. ಇದನ್ನ ಕಲ್ಲಿನ ಮುಖಾಂತರ ಹೆಂಗೆ ಕೆತ್ತನೆ ಮಾಡಿ ತೋರಿಸಿದಾರೆ ನೋಡ್ರಿ.
ಎಲ್ಲಾರು ನಾವ ನಡ್ಕೋತ ಹೊಂಟೇವಿ. ನಮ್ ದೋಸ್ತಂತ್ರು ಫುಲ್ ಜೋರ್ ಅದಾನ, ಫೋನ್ದಾಗ ತೋರ್ಸ್ಕೊಡವಲ್ಲ ಯಾರಿಗೆ. ಕರೆ ಹೆಂಗ ಪಾಂಡ್ಯ ನಿಂಗು ಸಾಕಾಗೈತಲ್ಲ? ಇಲ್ಲ ಗುರುಗಳೇ.
ಏ, ಇನ್ನೂ ಐತೆ ದೋಸ್ತ್.
ಇನ್ನೂ ಐತೆ.
ಏ ನಡಿಯೋ.
ಮತ್ ಸ್ವಲ್ಪ ವಯಸ್ಸು ಕೊಡ್ರಿಲ್ಲ ಮ್ಯಾಲ.
ಗೋವಿಂದ.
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 ಗೋವಿಂದ. ಮಾವ ಸಾಕಾಗೈತಿ, ಮುಗ್ದೈತಿ ಮಾವನ ಕೈಂತೆ ಮುಗ್ದೈತಿ.
ವೆಂಕಟೇಶ್ವರನ ಮೂರನೇ ಅವತಾರ ಇದೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ದೋಸ್ತ ಆರ್ಮಿ ಬರ್ತೀವಿ ಹೊಂಟ.
ಒಂದು ಸಾವಿರ ಮೆಟ್ಲ ಕಂಪ್ಲೀಟ್ ಮಾಡಿದ್ವಿ ಎಲ್ಲರೂ ಕೂಡಿ. ಇಲ್ಲಿ ನಮ್ಮ ದೋಸ್ತರು ಏನು ಹೇಳ್ತಾರೆ ಕೇಳ್ರಿ ಸ್ವಲ್ಪ.
ಅದಕ್ಕೇನ್ ಸಂಬಂಧ?
ಅದನ್ನೇ ನಾವು ಹೇಳತ್ತಿಲ್ಲ ಒಬ್ಬರಾಗಿ. ಸ್ವಲ್ಪ ನಡ್ದಿಲ್ಲ.
ಸಾಕಾಗೈತಿಲ್ಲ? ಆಗೈತಿಲ್ಲ ಸಾಕ.
ಇಲ್ಲ, ಎಲ್ಲಾರು ನಿಂತಾರ ನೋಡಲ್ಲ.
ಬೇಡ್ಲಾ ಹಾರಿದೆ ಅಂತ ಹೇಳ.
ವೆಂಕಟೇಶ್ವರ ಸ್ವಾಮಿಯ ನಾಲ್ಕನೇ ಅವತಾರ.
ಪುಷ್ಪ, ಪುಷ್ಪರಾಜ್, ಸಿಂಹ ಸಿಂಹ ಸಿಂಹ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ರಾಜಾವಲಿ ಹಾರ್ಯಾನ್ ದೋಸ್ತ್ ಪಕ್ಕ.
ಪಾಪ ಅದನ್ನ ಕರ್ಕೊಂಡ್.
ಕಡ್ಲೆಕಾಯ್ ಕಡ್ಲೆಕಾಯ್. ಸರಿ ಸರಿ, ಕಡ್ಲೆಕಾಯ್
ಕಡ್ಲೆಕಾಯಿ.
ವೆಂಕಟೇಶ್ವರನ ಐದನೇ ಅವತಾರ ಇದೆ.
ಕೆಪಾಸಿಟಿ ಇಲ್ಲೋ, ಅದಕ್ಕ ಸಾಕ್ ಸಾಕ್ ಅನ್ನತಿ. ತರ ಅಲ್ಲಿ ಹಂಗ ಏನ್ ನೀವು ಬರಂಗಿಲ್ರು. ಫೋಟೋದಾಗ ಏನ್ ದೋಸ್ತ್ ವಿಡಿಯೋ ಮಾಡಿದೇನು. ಪುಷ್ಪ ಮಾವ. ಗೋವಿಂದ ಗೋವಿಂದ ಜೈ ಜೈ.
ಥು, ನಿನ್ ಜನ್ಮಕ್ಕೆ ಹೋಗು.
A few moments later.
ಸೈಡಾಗೋ ಸೈಡಾಗೋ.
ಇದು ಗಾಳಿ ಗೋಪುರಮ ವೈದ್ಯಶಾಲಾ ಅಂತೇಳಿ. ಇದನ್ನ ದಾಟ್ಕೊಡ್ಕನ ಇಲ್ಲಿ ಮತ್ತೊಂದು ಮೂರ್ತಿ ಕಾಣ್ತೈತಿ, ಪರಶುರಾಮ ಮೂರ್ತಿ ಅಂತೇಳಿ. ಇಲ್ಲೆಲ್ಲ ಊಟಕ್ಕೆ ನಾಷ್ಟಕ್ಕೆ ಅಂತೇಳಿ ಅಂಗಡಿಗಳು ಅದಾವು. ಊಟ ಮಾಡೋರು ಊಟ ಮಾಡ್ಬೋದು, ಇಲ್ಲಪ್ಪ ನೀರು ಕುಡಿಯಾರಂದ್ರೆ ನೀರು ಕುಡ್ದು ರೆಸ್ಟ್ ಮಾಡ್ಬೋದು. ಎರಡು ಸಾವಿರದ ಒಂದು ನೂರು ಮೆಟ್ಲ ಕಂಪ್ಲೀಟ್ ಮಾಡ್ಯಾವು. ಇನ್ನೂ ಒಂದು ಸಾವಿರದ ನಾಲ್ಕುನೂರ ಐವತ್ತು ಮೆಟ್ಲು ಅದಾವು. ವೆಂಕಟೇಶ್ವರ ಸ್ವಾಮಿಯ ಏಳನೇ ಅವತಾರ ಇದು. ಇಷ್ಟು ದೊಡ್ಡ ಕಾಡಿನೊಳಗೆ ಒಂದು ಪ್ರಾಣಿ ಕಾಣುವತ್ತಂತೇಳಿ ಅನ್ಕೋತ ಹೊಂಟಿದ್ವು.
ಇವತ್ ಮಂದಿಲ್ಲ.
ಹಂಗೆ ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಒಳಗೆ ಒಂದು ಜಿಂಕೆ ಕಂಡು ಬಿಡುತ್ತೆ ನಮ್ಮ ಕಣ್ಣಿಗೆ. ನೋಡ್ರಿ, ಇದು ವೆಂಕಟೇಶ್ವರ ಸ್ವಾಮಿಯ ಎಂಟನೇ ಅವತಾರ ಇದು.
ಗೋವಿಂದ ಬೋಲೋ ಭಾರತ್ ಮಾತಾಕ್ಕೆ ವಿಕ್ಸ್ ಮಾತ್ರೆ ತಗೊಳ್ಳಿ.
ಗೋವಿಂದ ಜೈ. ಕೆಚ್ ಕೆಚ್ ದೂರಗೊಳಿಸಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಲ್ಲಿ ರೋಡ್ ಇರುವುದರಿಂದ ಗಾಡಿಗಳಿಗೆ ಮತ್ತು ನಡ್ಕೋತ ಹೋಗೋರಿಗೆ ಪ್ರಾಬ್ಲಮ್ ಆಕೈತೆ ಅನ್ನೋ ಸಲುವಾಗಿ ಏನು ಮಾಡಿದಾರೆ ಅಂದ್ರೆ ಮೇಲ್ಗಡೆ ರೋಡ್ ಐತಿ, ಕೆಳಗಡೆ ಅಂಡರ್ ಪಾಸ್ ಮಾಡಿದಾರು. ಇದನ್ನು ದಾಟ್ಕೊಂಡು ಮುಂದೆ ಹೋಗ್ಬೇಕು. ವೆಂಕಟೇಶ್ವರ ಸ್ವಾಮಿಯ ಮತ್ತೆರಡು ಅವತಾರ ಸಿಗ್ತಾವು. ಅವೆರಡು ಅವತಾರ ನೋಡ್ಕೊಂಡು ಮುಂದೆ ಸಾಗಿದ್ವಿ. ಮುಂದೆ ಸಾಗಿ ಬಿಡಕ ಒಂದು ಆಂಜನೇಯನ ಮೂರ್ತಿ ಬರ್ತೈತಿ. ಇಲ್ಲಿಗಂದ್ರೆ ನಾವು ಬೆಟ್ಟ ಹತ್ತದ ನಾಲ್ಕರೊಳಗೆ ಮೂರು ಭಾಗ ಕಂಪ್ಲೀಟ್ ಆದಂಗೆ. ಇಲ್ಲಿಂದ್ರ ಕುಂದ್ರಾಕ ಜಾಗನೂ ಐತಿ. ಇಲ್ಲಿ ಕೂತ ಊಟ ನಾಷ್ಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ಬೋದು. ನೋಡಾಕ ಇದು ಅಳಿಲ್ ಥರ ಇತ್ತು, ಆದ್ರೆ ಅಳಿಲಲ್ಲ. ಇದ್ರ ಹೆಸರು ಏನು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕ್ರಿ. ಇಷ್ಟು ದೊಡ್ಡ ಗುಡ್ಡ ಒಳಗೆ ಯಾವ ಪ್ರಾಣಿ ನೋಡಕ್ಕೆ ಸಿಗ್ತಾವಲ್ಲ ಗೊತ್ತಿಲ್ಲ, ಅಂದ್ರೆ ಇವೆರಡು ಪ್ರಾಣಿ ಮಾತ್ರ ನೋಡಕ್ಕೆ ಸಿಕ್ಕ ಸಿಗ್ತಾವೆ. ಕೆಳಗಡೆ ರೋಡ್ ಐತಿ. ರೋಡ್ ಇರೋದ್ರಿಂದ ಮೇಲ್ಗಡೆ ಬ್ರಿಡ್ಜ್ ಮಾಡಿದರು. ಈ ಬ್ರಿಡ್ಜ್ ಪಾಸ್ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಮಗೆ ಸಿಗೋದ ಕಾಲ್ದಾರಿ ಒಳಗೆ ನಡ್ಕೋತ ಹೋಗೋ ದಾರಿ ಸಿಗ್ತೈತಿ. ಇಲ್ಲಿಗೆ ಅಂದ್ರೆ ನಮ್ದು ಸೆವೆಂಟಿ ಫೈವ್ ಕೆಲಸ ಮುಗ್ದಂಗೆ ಬೆಟ್ಟ ಹತ್ತುದ. ಹಂಗೆ ಬಾಜುಕ ರೋಡ್ ಐತಿ, ನಮ್ಮ ಸೈಡ್ಗೆ ನಡ್ಕೋತ ಹೋಗಾಕಂತ ಮಾಡಿದರು. ಮತ್ತು ಇಷ್ಟು ದೊಡ್ಡ ಹೈಟ್ ಗುಡ್ಡದೊಳಗೆ ಇಷ್ಟು ದೊಡ್ಡ ಬಂಡೆ ಮ್ಯಾಗಿಂದ್ರ ನೀರು ಇಳಾಕತೈತಿ. ಇದು ಜಲಪಾತನೋ ಏನು ಮಳೆ ಆಗತೈತೋ ಅಥವಾ ಎಲ್ಲಿ ಪೈಪ್ ಹೊಡೆದೈತಿ ಅನ್ನೋದು ನಮಗೊಂದ್ಸಲ ಕನ್ಫ್ಯೂಸ್ ಆಗಿರ್ತೈತಿ. ಯಾಕಂದ್ರೆ ಅಲ್ಲಿಂದ ಬಿಸ್ಲಾಗ ನಡ್ಕೊಂಡು ಬಂದ ಭಕ್ತರಿಗೆ ದೇವ್ರು ಇಲ್ಲಿ ನೀರು ಕೊಟ್ಟಿದ್ದಾನೆ. ಇದು ಮೊಕ್ಕಾಲ ಗೋಪುರಮ. ಯಾಕಪ್ಪ ಅಂತಂತಂದ್ರೆ ಇಲ್ಲಿ ಬರಾರ ಪ್ರತಿಯೊಬ್ಬರು ನಮಸ್ಕಾರ ಮಾಡಿ ಇಲ್ಲಿ ಮೆಟ್ಲಗಳದಾವಲ್ಲ, ಮನಸ್ಸೊಳಗೆ ಏನಾದರೂ ಬಿಡ್ಕೊಂಡು ಇಷ್ಟು ಮೆಟ್ಲ ಅಂತ ಐತಿ, ಅಷ್ಟು ಮೆಟ್ಲಗಳು ಹತ್ತಿದ್ವು ಅಂದ್ರೆ ನಮ್ಮ ಕನಸು ನನಸಾಕವಂತ ಹೇಳಿದರು. ಹಾಗಾಗಿ ನಮ್ಮ ದೋಸ್ತೊಬ್ಬ ಏನೋ ಅನ್ಕೊಂಡಿದ್ದ, ಅದ್ರ ಸಲುವಾಗಿ ಒಂದು ಐವತ್ತು ಮೆಟ್ಲ ಹತ್ತಿದ ಅವನು. ಅವ ಹತ್ತಾತನಂತೇಳಿ ನಮ್ಮ ದೋಸ್ತರು ಅವ್ನಿಗೆ ಸಾಥ್ ಕೊಟ್ಟರು ಮೆಟ್ಲ ಹತ್ತಾಕ.
ಈ ಕಡೆ ನೋಡಿ ಬಸ್ನು.
ಅವನು ಖುಷಿ ಖುಷಿಯಾಗಿ ಮೆಟ್ಲ ಹತ್ತೇ ಬಿಟ್ಟ. ನೋಡ್ರಿ ಇದ ಹೆಂಗೆ ಹತ್ತಾಕತ್ತಾನ. ಇಲ್ಲಿಂದ್ರ ಒಂದು ತಾಸು ಹತ್ತಿದ್ವು ಅಂದ್ರೆ ಅಲಿಪಿರಿ ಮೆಟ್ಲದ ಮೂರು ಸಾವಿರದ ಐದುನೂರ ಐವತ್ತೇನು ಸ್ಟೆಪ್ಗಳದಾವಲ್ಲ, ಆ ಸ್ಟೆಪ್ಗಳು ಕಂಪ್ಲೀಟ್ ಆಗ್ತಾವು. ಮುಂದೆ ನೋಡ್ರಿ ಇಲ್ಲಿ ಕಾಣಿಸ್ತೈತಿ. ಇಲ್ಲಿಗೆ ಬಂದು ಅಂದ್ರೆ ತಿಳ್ಕೊಂಡ್ಬಿಡ್ರಿ ನಮ್ಮ ಸ್ಟೆಪ್ಗಳೆಲ್ಲ ಕಂಪ್ಲೀಟ್ ಆದವು. ಹಂಗೆ ಮುಂದೊಂದು ದೇವಸ್ಥಾನ ಐತಿ ಇಲ್ಲಿ, ಅಲ್ಲೂ ನಮಸ್ಕಾರ ಮಾಡಿ ಹೋದ್ವು ಅಂತಂದ್ರೆ ಇಲ್ಲಿಗೆ ನಮ್ದು ಮೂರು ಸಾವಿರದ ಐದುನೂರ ಐವತ್ತು ಅಲಿಪಿರಿ ಮೆಟ್ಟುಗಳ ಕಂಪ್ಲೀಟ್ ಆಗಿಬಿಡ್ತಾವು. ಇಲ್ಲಿಂದ್ರ ಸೀದಾ ಲಗೇಜ್ ರೂಮ್ಗೆ ಹೋದ್ವಿ. ಲಗೇಜ್ ರೂಮ್ಗೆ ಹೋಗಿ ಲಾಕರ್ದಾಗ ನಮ್ಮ ಬ್ಯಾಗ್ಗಳೆಲ್ಲ ತೊಗೊಂಡ್ಬಿಟ್ವಿ.
ದೇವರಿಗೆ ಮುಡಿ ಕೊಟ್ಟ ಬ್ಯಾಗುನೆಲ್ಲ ಲಾಕರ್ದಾಗ ಇಟ್ಟ ಚಾವಿ ಹಾಕೊಂಡು ನಾವು ದರ್ಶನಕ್ಕೆ ಹೊಂಟೇವಿ. ಯಾಕಪ್ಪ ಅಂದ್ರೆ ಮುಂದೆ ದರ್ಶನದಾಗ ಮೊಬೈಲ್ ಅಲೌಡ್ ಇರಂಗಿಲ್ಲ, ಹಾಗಾಗಿ ಎಲ್ಲ ಇಲ್ಲೇ ಲಾಕರ್ದಾಗ ಬಿಟ್ಟು ಹೋಗಬೇಕಾಗ್ತಿದೆ. ಹಂಗೆ ಗುಡಿ ಕಡೆ ಬಂದವು. ಗುಡಿ ಕಡೆ ಬಂದು ಗುಡಿದು ಒಂದು ಫುಲ್ ವಿಡಿಯೋ ಮಾಡ್ಕೊಂಡವು. ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ಸೀದಾ ಇದು ನೋಡ್ರಿ ಹೆಂಗೆ ಅನ್ಸಾಕತ್ತೈತೆ ಗುಡಿದು ಒಂದು ವ್ಯೂವ ಮಸ್ತ್ ಕಾಣಕತ್ತೈತಿ. ಅದೇ ಥರ ಗುಡಿ ದೀಪದ ಮುಂದ್ಗಡೆನ ಹೂವು ಬೆಳೆಸಿದ್ರು. ಈ ಹೂವನ್ನ ಬರೀ ದೇವಸ್ಥಾನ ಒಳಗೆ ಅಷ್ಟೇ ಉಪಯೋಗ ಮಾಡ್ತಾರೆ, ಬೇರೆದವ್ರು ಯೂಸ್ ಮಾಡ್ತಿದ್ದಂಗೆ. ಹಂಗೆ ಗುಡಿ ಕೆಳಗಡೆ ಬಂದ್ವಿ. ಗುಡಿ ಕೆಳಗಡೆ ಬಂದ ಮತ್ತೊಂದು ವಿಡಿಯೋ ಮಾಡ್ಕೊಂಡು. ಅಂಬಾರಿ ಬಸ್ ಇದು ತಿರುಪತಿ ಒಳಗೆ ಅಷ್ಟು ಫ್ರೀ ಐತಿ, ಇದಕ್ಕೆ ಯಾವುದೇ ಥರದ ಟಿಕೆಟ್ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ದೋಸ್ತ ಒಂದು ಪರ್ಸ್ ತೊಗೋತೀನಿ ಅಂತೇಳಿ ಭಾಳ ಹಾಕಿಡಕತ್ತಿದ್ದ, ಅವ್ರ ಮನೆಯವ್ರಿಗೆ ಕೊಡ್ಬೇಕಂತೇಳಿ ಹಂಗೆ ಒಂದು ಪರ್ಸ್ ತೊಗೊಂಡ. ಅದನ್ನು ಓಪನ್ ಮಾಡಿ ತೋರ್ಸನ್ರಿ ಒಳಗೆ ಏನೇನೈತೆ ಅನ್ನೋದನ್ನ. ನಾವೆಲ್ಲ ತಲೆಯಾಗಿನ ಕೂದಲ ತೆಗ್ದಿದ್ದು ನೋಡಿ ನಮ್ಮ ದೋಸ್ತ ಫುಲ್ ಖುಷಿಯಾಗಿತ್ತು.
ಬುರುಡೆ ಬುರುಡೆ ಬುರುಡೆ, ಎಲ್ಲಾರ ಬುರುಡೇಲಿ ಒಂದೇ ಮೆದುಳಂತೆ, ಬುದ್ಧಿ ಒಂದಿಲ್ಲ ಬುದ್ಧಿ ಒಂದಿಲ್ಲ, ಇದ್ದರು ಪರರಿಗೆ ಹೊಂದಲ್ಲ.
ಏನು ಮಾಡ್ಬೇಕು ಅನ್ನೋದು ತಿಳಿಯಾಕಿಲ್ಲ. ಎಣ್ಣೆ ಒಂದು ತೊಗೊಂಡು ಮಸಾಜ್ ಮಾಡ್ಕೊತ ಬಡ್ಕೋತ ಕುಂತ ಬಿಟ್ಟ. ಫುಲ್ ಖುಷಿದಾಗಿದ್ದ. ಇವ ಮಾತ್ರ ಹೊಳ್ಳಿ ಬರುತ್ತಾನ ನಮ್ಮ ನೋಡಿ ಫುಲ್ ನಗಾಕತ್ತ ಬಿಟ್ಟಿದ್ದ.
ಆ ಬುರುಡೆ ಬುರುಡೆ ಬಿಡ್ತೈತೆ, ಈ ಬುರುಡೆ ತರಲೆ ಮಾಡ್ತೈತೆ. ಅದರಲ್ಲಿ ಮೆದುಳಿಲ್ಲ, ಆದರೆ ಇದರಲ್ಲಿ ತಿರುಳಿಲ್ಲ. ಎಲ್ಲಾರ ಬುರುಡೆ.
ತಿರುಮಲದಿಂದ ತಿರುಪತಿಗೆ ಬಸ್ ಒಳಗೆ ಬಂದಿದ್ದೆವು. ಯಾಕಂದ್ರೆ ಇಲ್ಲಿದ ವ್ಯೂ ಒಂದು ನೋಡಬೇಕಾಗಿತ್ತು, ಹಾಗಾಗಿ ಅಲ್ಲಿಂದ ಬಸ್ ಒಳಗೆ ಬಂದೆವು. ಇಲ್ಲಿ ಬರೋಡಕ ತಿರುಪತಿ ಬಂದೆವು. ತಿರುಪತಿ ಬರೋಡಕ ಬ್ರಿಡ್ಜ್ ಮೇಲೆ ಬಸ್ ಹೊಂಟಿತ್ತು. ಬ್ರಿಡ್ಜ್ ಮೇಲೆ ಹೋಗ್ಬೇಕಾದ್ರೆ ದೂರಿಂದ ಗುಡ್ಡದ ಒಂದು ವ್ಯೂ ಮಸ್ತ್ ಕಾಣಕತ್ತಿತ್ತು. ಈ ಒಂದು ವಿಡಿಯೋ ಮಾಡ್ಬೇಕನ್ನೋ ಸಂಬಂಧ ಬಸ್ಸಿಗೆ ಬಂದಿದ್ನಿ. ಅಲ್ಲಿಂದ ಅಲಿಪಿರಿ ಬೆಟ್ಟದಿಂದ ಇಳ್ಕೋತ ಬರಲಿಲ್ಲ. ಈ ಸರಿ ಬಸ್ಸಿಗೆ ಬಂದಿದ್ನಿ. ಬಸ್ಸಿಗೆ ಬಂದು ಇದೊಂದು ವಿಡಿಯೋ ಮಾಡ್ಕೊಂಡು ಇದೊಂದು ವಿಡಿಯೋ ಮಾಡ್ಕೊಂಡು ಹೋಗೋಡಕ ನೆಕ್ಸ್ಟ್ ಆಟೋ ಸಿಕ್ತು. ಆಟೋ ರಿಕ್ಷಾ ಒಳಗೆ ಹತ್ತಿ ನಮ್ಮ ದೋಸ್ತರು ನಾವು ಎಲ್ಲರೂ ಕೂಡಿ ಎಲ್ಲಿ ಹೋದೆವಪ್ಪ ಅಂತಂದ್ರೆ ಈಗ ಸೀದಾ ನಾವು ಹೋಗಾಕತ್ತೇವು ಪದ್ಮಾವತಿ ಟೆಂಪಲ್. ಯಾಕಂದ್ರೆ ಹೋದ ಸಾರಿ ಪದ್ಮಾವತಿ ಟೆಂಪಲ್ ಹೋಗಾಕಿಲ್ಲ, ನಾವು ಇಲ್ಲಿ ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಹೋಗಿದ್ವಿ. ಅದಕ್ಕೆ ಈ ಸಲ ಇಲ್ಲೇ ಪದ್ಮಾವತಿ ಟೆಂಪಲ್ಗೆ ಹೋಗೋಣ ಅಂತೇಳಿ ಪದ್ಮಾವತಿ ಟೆಂಪಲ್ಗೆ ಬಂದಿದ್ದೆವು. ಇಲ್ಲಿ ಬರೋಡಕ್ಕೆ ಲಾಕರ್ ರೂಮ್ ಒಳಗೆ ಬ್ಯಾಗೆಲ್ಲ ಇಟ್ಟು ಬ್ಯಾಗೆಲ್ಲ ಇಟ್ಟು ಇಲ್ಲಿ ಮೊಬೈಲ್ ಅಲೌಡ್ ಇರಕ್ಕಿಲ್ಲ, ಹಾಗಾಗಿ ಎಲ್ಲ ಇಲ್ಲೇ ಒಳಗಡೆ ಇಟ್ಟು ಹಂಗೆ ಹೋದೆವು. ನೆಕ್ಸ್ಟ್ ಟೈಮ್ ಹೋದ್ರೆ ಇಲ್ಲಿದೊಂದು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ನೈಟ್ ಎಲ್ಲ ರೈಲ್ವೆ ಸ್ಟೇಷನ್ದಾಗ ಬ್ಯಾಗ್ ಕಾಯ್ಕೋತ ಕೂತಿದ್ರು ಹುಡುಗರು. ಹಿಂಗಾಗಿ ಮಾರ್ನಿಂಗ್ ಟ್ರೈನ್ ಒಳಗೆ ಮಲ್ಕೊಂಡಿದ್ರು ಪಾಪ ಅಮಾಯಕ, ಏನು ಮಾಡಕ್ಕೆ ಬರಂಗಿಲ್ಲ ಮಲ್ಕೊಂಡಾರು. ಇವರೆಲ್ಲ ಮಲ್ಕೊಂಡಿರ್ಬೇಕಾರೆ ಇಲ್ಲೊಬ್ಬ ನಮ್ಮ ಕಮಿಟಿ ಅಧ್ಯಕ್ಷ ಮೊಬೈಲ್ ಒಳಗೆ ಫುಲ್ ಜೋರಿದ್ದ. ಇವಂದಂತೂ ಏನು ಹೇಳೋದು ಬೇಡ. ಟ್ರೈನ್ ಸ್ಟಾಪ್ ಆಗಿದ್ದು ನೋಡಿ ಟ್ರ್ಯಾಕ್ ಮೇಲೆ ಒಂದು ಫೋಟೋ ತಗೋಬೇಕಂದಿದ್ವು. ಅಷ್ಟರೊಳಗೆ ಮತ್ತೊಂದು ಟ್ರೈನ್ ಬಂದ ಬಿಡ್ತು. ಹಿಂಗಾಗಿ ಫೋಟೋ ತಕ್ಕೊಳಕ್ಕೆ ಆಗಲಿಲ್ಲ. ಮುಂದೆ ಮತ್ತೊಂದು ವ್ಯೂ ತೋರಿಸ್ತೇನೆ, ನೋಡ್ಕೊಂಬರ್ರಿ ಹೆಂಗೈತೆ ಅನ್ನೋದು.
ಟ್ರೈನ್ ಒಳಗೆ ಟೈಮ್ ಪಾಸ್ ಆಗಕ್ಕಿಲ್ಲ, ಹಾಗಾಗಿ ಒಂದು ವಿಡಿಯೋ ಮಾಡಿದೆವು. ಹೆಂಗಾಗೈತೆ ನೋಡ್ರಿ.
ಎಲ್ಲಾರು ರೆಡಿ ಆಗ್ರಿ. ಹೊಸ ಡಿಜೆ ಆಪರೇಟರ್.
ಇಲ್ಲಿಗೆ ತಿರುಪತಿದ ಒಂದು ಪ್ರವಾಸ ನಮ್ದು ಕಂಪ್ಲೀಟ್ ಆಕೈತಿ. ಈಗ ನಾವು ಹುಬ್ಳಿ ರೈಲ್ವೆ ಸ್ಟೇಷನ್ಗೆ ಬಂದೆವು. ರಾತ್ರಿ ಒಂಬತ್ತು ಗಂಟೆ ಆಗೈತಿ. ಹಂಗೆ ಬೆಳಗಾವಿ ಹೋಗಾಕ ಒಂದು ಟ್ರೈನ್ ಇತ್ತು, ಆದರೂ ಹೋಗಲಿಲ್ಲ, ಯಾಕಂದ್ರೆ ಹೊಟ್ಟೆ ಹಸಿದಿದ್ವು. ಹಿಂಗಾಗಿ ಊಟ ಮಾಡಿ ಹೋಗ್ಬೇಕಂತೇಳಿ ಈ ಟ್ರೈನ್ ಮಿಸ್ ಮಾಡ್ಕೊಂಡೆವು. ಅಲ್ಲೇ ಮಲ್ಕೊಂಡು ಬೆಳಿಗ್ಗೆ ಹೋದೆವು.
ಎಲ್ಲ ಮಕ್ಕಳಲ್ಲಿ.
ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಬರ್ತಿದ್ದಂಗೆ ಎಲ್ಲರೂ ಫುಲ್ ಖುಷಿಲೇ ನಗಾಕ ಚಾಲೂ ಮಾಡಿದ್ರು. ಎಲ್ಲರ ಮುಖದಾಗ ನಗು ಎದ್ದು ಕಾಣಕತ್ತಿತ್ತು. ನಮ್ಮ ಅಧ್ಯಕ್ಷ ಒಂದು ಪೋಸ್ ಕೊಟ್ಟ ಬಿಟ್ಟ.
ಆತಾಯ್ತವ್ರಿ, ಆತಾಯ್ತವ್ರಿ.
ಎಲ್ಲಾರು ಹೊಡ್ಕೊಂಡ್.
ಆಯ್ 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 ಆಯ್.